ನಮಸ್ಕಾರ ವೀಕ್ಷಕರೇ, R J thirty two Kannada ನ್ಯೂಸ್ಗೆ ಸ್ವಾಗತ. ನಾನು ರಾಘವೇಂದ್ರ. ಇವತ್ತಿನ ಪ್ರಮುಖ ಸುದ್ದಿಗಳಿಗೆ ಹೋಗೋಣ. ಕಲಬುರಗಿ ನಗರದ ಕುಸ್ನೂರು ರಸ್ತೆಯ ಹತ್ತಿರ ಇರುವ ಜೈ ಭವಾನಿ ಮಂದಿರ ಹತ್ತಿರ ಶ್ರೀ ಭಾಗ್ಯವಂತಿ ಪಬ್ಲಿಸಿಟಿ ವತಿಯಿಂದ ಮಾಲೀಕರಾದ ಜಗನ್ನಾಥ್ ಹಕ್ಕಿ ಪಾಳ ಇವರಿಂದ ಬೇಸಿಗೆ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಸಾರ್ವಜನಿಕರಿಗಾಗಿ ನೀರಿನ ವ್ಯವಸ್ಥೆಯನ್ನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಇಂದು ನಡೆಯಿತು. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ವೀರಣ್ಣ ಹೊನ್ನಳ್ಳಿ, ಜಗದೇವಪ್ಪ ಪಾಳ, ಸಿಪಿಐ ಕಾಳಗಿ ಇವರು ಭಾಗವಹಿಸಿ ನೀರಿನ ವ್ಯವಸ್ಥೆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದರು.
ದೇವತಾಭ್ಯೋ ನಮಃ. ಶ್ರೀ ಭಾಗ್ಯವಂತಿ ದೇವತಾಭ್ಯೋ ನಮಃ. ಕರ್ಪೂರದೀಪಂ
ಆ ಕಡೆ ಸೈಡಿಗೆ.
ಕರುಣಾವತಾರಂ ಹಾರಪಾರಂ ಗಜೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದಹಂ ಭುವಂ ಭವಾನಹಂ ಸಹಿತಂ ನಮಾಮಿ.
ಹಿಂದಕ್ಕೆ ಹಿಂದಕ್ಕೆ ಸರ್ಕೋ.
ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಅನೇಕರಿಗೆ ಸನ್ಮಾನ ಮಾಡಲಾಯಿತು.
ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ವೀರಣ್ಣ ಹೊನ್ನಾಳಿ ಸೇರಿದಂತೆ ಅನೇಕರು ಮಾತನಾಡಿದರು.
ಕುಸ್ನೂರ್ ರಸ್ತೆಯ ಅಂಬಾಭವಾನಿ ದೇವಸ್ಥಾನ ಹತ್ತಿರ ಭಾಗ್ಯವಂತಿ ಪಬ್ಲಿಸಿಟಿ ಮಾಲೀಕರಾದಂಥ ಸೋದರರು ಜಗು ಅಣ್ಣವರು ಇವತ್ತಿನ ದಿವಸ ಇಲ್ಲಿ ಭಾಳಷ್ಟು ಜನರಿಗೆ ಭಾಳ ಮಾರ್ಕೆಟ್, ಸೂಪರ್ ಮಾರ್ಕೆಟ್ ನಮ್ಮನ್ನ ಕ್ರೌಡ್ ಇದ್ದಂಗೆ ಸಿಸ್ಟಮ್ದಾಗ ಇಲ್ಲಿ ತರಕಾರಿ ಮಾರ್ಕೆಟ್ ಎಲ್ಲನೂ ಭಾಳಷ್ಟು ಅದ. ಇಲ್ಲಿ ಜನರಿಗೆ ಸದುಪಯೋಗ ಆಗ್ಬೇಕಂತ ಕೇಸಿಂದ ಹೇಳಿ ಕೇಸಿಂದ ಅದು ತಂಪಾದ ನೀರು, ಕೋಲ್ಡ್ ವಾಟರ್ ಇಲ್ಲಿ ಇಟ್ಟಿದ್ದಾರೆ can can ಥರನೇ. ಯಾಕಂದ್ರೆ ಒಂದು ಗಡಿಗೆ ಮಾಡಿ ಇಟ್ಟಪ್ಪ ಅಂದ್ರೆ ಅಲ್ಲಿ ಅವರು ಭಾಳ ಗಲೀಜು ಆಗ್ತದೆ. ಆ ಸಲಿಂದ ಕೋಲ್ಡ್ ವಾಟರ್ ಟ್ಯಾಂಕ್ ಕ್ಯಾನೇ ಇಟ್ಕೇಸಿಂದ ಪಬ್ಲಿಕ್ಕಿಗೆ, ಜನಗಳಿಗೆ ಒಂದು ಹೆಲ್ಪ್ ಆಗಲ್ಲ ಅಂತ ಕೇಸಿಂದ ಮಾಡ್ರೆ ಇನ್ನೂ ಮುಂದೆ ಅವರಿಗೆ ಇನ್ನೂ ಹೆಚ್ಚಿನ ರೀತಿ ಜ- ಜನಸೇವೆ ಮಾಡಿ ಅವಕಾಶ ಸಿಗಲಿ ಅಂತ ಕೇಸಿಂದ ಹೇಳಿ ನಾನು ಆಸೆಯಿಂದ ಎರಡು ಮಾತು ಮುಗಿಸ್ತೀನಿ. ನನ್ನ ಹೆಸರು ವೀರಣ್ಣ ಹೊನ್ನಾಳಿ, ಮಹಾನಗರ ಪಾಲಿಕೆ ಸದಸ್ಯರು.
ನಮ್ಮ ಕುಸ್ನೂರು ರಸ್ತೆಯಲ್ಲಿ ಅಂಬಾಭವಾನಿ ದೇವಸ್ಥಾನದ ಹತ್ತಿರ ಎಲ್ಲ ನಮ್ಮ ಭಾಗ್ಯವಂತಿ ಪಬ್ಲಿಸಿಟಿ ಮಾಲೀಕರಾದಂಥ ಜಗನ್ನಾಥ್ ಹಕ್ಕಿಯವರು ಒಂದು ಸಾಮಾಜಿಕವಾಗಿ ಏನಾದರೂ ಒಂದು ಕೆಲಸ ಮಾಡಬೇಕಂತೇಳಿ ವಿಚಾರ ಮಾಡಿ, ಬೇಸಿಗೆ ದಿವಸ ಕುಡಿಯೋ ನೀರಿಂದ ಅಸ್ತವ್ಯಸ್ತ ಇದೆ, ಭಾಳಷ್ಟು ಕಡೆ ಬೇರೆಯವರು ಎಲ್ಲ ಬರ್ತಾರೆ, ಅದಕ್ಕೋಸ್ಕರ ಕೈಲಾದಷ್ಟು ಏನಾದ್ರು ಸೇವೆ ಮಾಡೋಣ ಸಾರ್ವಜನಿಕರಿಗೆ ಅಂತ ಹೇಳ್ಬಿಟ್ಟು ಇವತ್ತು ಒಂದು ಕುಡಿಯೋ ನೀರಿಂದ ವ್ಯವಸ್ಥೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಚಾಲನೆ ಕೊಡೋದಕ್ಕೋಸ್ಕರ ನಮ್ಮ ಕಲಬುರಗಿ ಜಿಲ್ಲೆ ಮಹಾನಗರ ಪಾಲಿಕೆಯ ಸದಸ್ಯರಾಗಿರುವಂಥ ಆತ್ಮೀಯ ಸಹೋದರರು ವೀರಣ್ಣ ಹೊನ್ನಳ್ಳಿ ಅಣ್ಣವರು ಬಂದಿದ್ದಾರೆ. ಹಾಗೂ ನಮ್ಮ ಭಾಗದವರು ನಮ್ಮ ಆತ್ಮೀಯರಾದಂಥ ಜಗದೇವಪ್ಪ ಸಾಹೇಬ್ ಪಾಳ ಅವರು ಸರ್ಕಲ್ ಸರ್ಕಲ್ ಇನ್ಸ್ಪೆಕ್ಟ್ರು ಅವರು ಕೂಡ ಅಧಿಕಾರಿಗಳು ಬಂದಿದ್ದಾರೆ. ಹಾಗೂ ಇನ್ನೋರು ಅಧಿಕಾರಿಗಳು ಬಂದಿದ್ದಾರೆ, ಗಿರೀಶ್ ಅವರು ಬಂದಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು. ಯಾಕೆಂದರೆ ಇದು ಭಾಳ ಹೆಮ್ಮೆಯ ವಿಷಯ. ನಾವೆಲ್ಲರೂ ಏನು ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಅದು ಇದು ಅಂತ ನಾವು ನೋಡಿದೆ, ಅವ್ರು ಅವ್ರ ಮನಸ್ಸೋ ಇಚ್ಛೆ, ಅವ್ರ ಸ್ವ ಇಚ್ಛೆಯಿಂದ ಈ ಒಂದು ನಿರ್ಧಾರ ಕೈಗೊಂಡು ಸ ಈ ಥರ ಎಲ್ಲ ಮಾಡೋಣ, ನಾವು ಎಲ್ಲ ಒಂದು ಇಬ್ಬರು ಮೂರು ಜನಕ್ಕೆ ನಮ್ಮ ಬಸಯ್ಯ ಸ್ವಾಮಿ ಅವರಿಗೆ ಎಲ್ಲರಿಗೆ ಕೇಳ್ಕೊಂಡಾಗ ಆಯ್ತು ಸರ್ ನಾವು ಮಾಡೋಣ, ನಾವು ನಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿದೆ. ಆ್ಯಕ್ಚುಲಿ ಇದು ಎಲ್ಲ ಪೂರ್ತಿ ನೀರಿನ ವ್ಯವಸ್ಥೆ ವೈಯಕ್ತಿಕವಾಗಿ ಒಬ್ಬರೇ ಮಾಡ್ತಾ ಇದ್ದಾರೆ. ಅದು ಭಾಳ ನಮಗೆ ಸಂತೋಷದ ವಿಷಯ. ಇನ್ನೂ ಹೆಚ್ಚಿನ ಇಂಥ ಕೆಲಸ ಮಾಡೋಂಥ ಶಕ್ತಿ ಆ ಭಗವಂತ, ಆ ತಾಯಿ ಜಗನ್ಮಾತೆ, ಆದಿಶಕ್ತಿ ಜಗನ್ಮಾತೆ ನಮ್ಮ ಜಗಣ್ಣವ್ರಿಗೆ ಕೊಡಲಿ ಅಂತ ನಾವು ಕೇಳ್ಕೊತಾ ಈ ಕಾರ್ಯಕ್ರಮ ಚಾಲನೆ ಕೊಡಲು ಬಂದಿರತಕ್ಕಂಥ ನಮ್ಮ ಮಹಾನಗರ ಪಾಲಿಕೆಯ ಸದಸ್ಯರಾದಂಥ ಆತ್ಮೀಯ ಸಹೋದರರು ವೀರಣ್ಣ ಅಣ್ಣ ಹೊನ್ನಾಳಿಯವರಿಗೆ ಹಾಗೂ ನಮ್ಮ ಜಗದಪ್ಪ ಸಾಹೇಬ್ ಸರ್ಕಲ್ ಸಾಹೇಬರಿಗೆ ಈ ಮುಖಾಂತರ ಒಂದು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಇಂಥ ಕೆಲಸಗಳು ನಿರಂತರವಾಗಿ ಇನ್ನೂ ಹೆಚ್ಚೆಚ್ಚಿಗೆ ನಡೀಲಿ ಅಂತ ನಾನು ಆಶಿಸ್ತೇನೆ. ನನ್ನ ಹೆಸರು ಗುರುನಾಥ್ ದೇಸಾಯಿ ಅಂತ, ಮತ್ತಿಮೂಡು ಗ್ರಾಮ.
ಇದು ರೀ ಹಿಂಗಾಗಿ ಹೋಗತನ ಇದೆ ಅಲ್ಲ ಅಂತೇಳಿ ನಮ್ಮ ಕಡ್ದು ಇಟ್ಟೀನಿ ಸರ್. ಸಾವಿರಾರು ಜನಕ್ಕೆ ಕುಡ್ದವ್ರೆ ಅಂತೇಳಿ ಇದು ಮಾಡೀನಿ ಸರ್. ನಮ್ಮ ಕಡ್ದು ಉಚಿತ.
ಇದು ಎಷ್ಟು ದಿನ?
ಇದು ಎರಡೂವರೆ ತಿಂಗಳು ಸರ್, ಎರಡೂವರೆ ತಿಂಗಳು ಸರ್. ಬ್ಯಾಸಿ ಮುಗಿಯತನ ಸರ್. ಹ್ಞೂ, ಬ್ಯಾಸಿ ಮುಗಿಯತನ ಇಡ್ಲತ್ತೀನಿ ಸರ್ ಪೂರ.
ಟೋಟಲ್ ಎರಡೂವರೆ ತಿಂಗಳು ಸತತವಾಗಿ ಇರ್ತದೆ ರೀ.
ಹಾಂ, ಎರಡೂವರೆ ತಿಂಗಳು ಇಡ್ಲತ್ತೀನಿ ಸರ್, ಎರಡೂವರೆ ತಿಂಗಳು.
ಒಂದು ಒಂದು ದಿನಕ್ಕೆ ಎಷ್ಟು ಕ್ಯಾನ್ ಹೋಗ್ತದೆ ಸರ್?
ಒಂದು ದಿನಕ್ಕೆ ಎಷ್ಟು ಹೋತಾನ ಸರ್? ಇಪ್ಪತ್ತೇನು ಇಳಿಸೀನಿ ಸರ್ ಇವತ್ತು. ಇಪ್ಪತ್ತೇನು ಇಳಿಸಿ, ಹಾಂ ಸರ್, ಇಪ್ಪತ್ತೇನು ಇಳಿಸೀನಿ ರೀ.
ಪರ್ ಡೇ ಇಪ್ಪತ್ತು.
ಎಷ್ಟು ಹೋತಾನ ಫಸ್ಟ್ ಅದಲ್ಲ ಸರ್, ಗೊತ್ತಿಲ್ಲ.
ಅಂದ್ರೆ ಇದ್ರಾಗ ಪಬ್ಲಿಸಿಟಿ ನಿಮ್ಮ ನೇತೃತ್ವ ಒಂದೇ ರೀ, ಮತ್ತು ಬೇರೆ?
ಹಾಂ, ನಮ್ಮದೇ ಸರ್, ಎಲ್ಲ ಸರ್, ಬೇರೆ ಏನಿಲ್ಲ ಸರ್, ನಮ್ದು ಒಂದೇ ಸರ್.
ನಮ್ಮ ದುಕಾನ್ ವತಿಯಿಂದ ಟೆಂಟ್ ಹೌಸ್ ಕಟ್ಟಿದ್ರೆ ಇಟ್ಟು ಹಾಂ ಸರ್.
ಈಗ ಇಲ್ಲಿ ತಂಪು ನೀರು ಇಟ್ಟಿರಲ್ಲ, ಈ ಜನರು ಏನಂತಾರೆ?
ಹಾಂ, ಎಲ್ಲ ಖುಷಿ ಮಾಡತ್ತಾರ ಸರ್. ಇಟ್ಟಿದ್ದು ಎಲ್ಲ ಯಾರೂ ಇದು ಮಾಡತ್ತಿಲ್ಲ ಸರ್.
ಹಾಂ ಹಾಂ
ಎಷ್ಟೋ ಮಂದಿ ಭಾಳ ಚಲೋ ಐತೆ ಅಂತಲ್ಲತ್ತಾರ ಸರ್. ಹಾಂ ಸರ್.
ಈಗ ಲಾಸ್ಟ್ ಕೊನೆಯದಾಗಿ ಒಂದು ಅಪೀಲ್ ಮಾಡ್ರಿ ಅಂದ್ರೆ ಬ್ಯಾಸ್ಗೆ ಅದ ಜಾ ಹೇಳ್ರಿ ಒಂದರ.
ಈಗ ಬ್ಯಾಸಗಿ ಅದ, ಎಲ್ಲರೂ ನೀರು ಹೆಚ್ಚಿಗೆ ಕುಡೀರಿ,
ಬ್ಯಾಸಿಗೆ ಅದ
ಹಾಂ
ಕಂಟಿನ್ಯೂ ಮಾಡ್ರಿ.
ಕಂಟಿನ್ಯೂ ಹ್ಞೂ ವರ್ಷ ಕಂಟಿನ್ಯೂ ಮಾಡ್ತೀವಿ ಸರ್.
ಕಂಟಿನ್ಯೂ ಮಾಡ್ತೀವಿ ವರ್ಷ.
ವರ್ಷ ಕಂಟಿನ್ಯೂ ಇರ್ತದೆ ಸರ್ ನಮ್ಮ ಕಡೆ.
ವರ್ಷ ಕಂಟಿನ್ಯೂ ಇಲ್ಲೇ ಮ- ಇವ ಈ ವರ್ಷದಿಂದ ಸ್ಟಾರ್ಟ್ ಆಯ್ತು ನಿಮ್ದು.
ಇಷ್ಟು ಈ ವರ್ಷ ಸ್ಟಾರ್ಟ್ ಸರ್. ಪ್ರತಿ ವರ್ಷ ಇದೇ ಇದು ಮಾಡ್ತೀವಿ ಸರ್.
ಮಾಡಿ ನಿಮ್ಮ ಹೆಸರು ಹೇಳಿ ಸರ್.
ಹ್ಞೂ ಇದೇ ಥರ ಜಗನ್ನಾಥ್ ಸರ್, ಜಗನ್ನಾಥ್ ಹನುಮಂತರಾಯ ಶ್ರೀ ಭಾಗ್ಯವಂತಿ ಪವಿತ್ರಿ ಮಾಲೀಕರು.
ಪೂರ ಹೇಳ್ರಿ. ಹಾಂ
ಇವತ್ತಿನ ದಿವಸ ನಮ್ಮ ಭಾಗ್ಯವಂತಿ ಪಬ್ಲಿಸಿಟಿ ಮಾಲೀಕರಾದಂಥ ಜಗನ್ನಾಥ್ ಅಕ್ಕಿಯವರು ಸಾರ್ವಜನಿಕರಾಗಿ ಬೇಸಿಗೆ ಕಾಲದ ಬಿಸಿಲು, ಕಲಬುರಗಿ ಅಂದರೆ ಬಿಸಿಲು ನಾಡು, ಸ ಈ ರಸ್ತೆ ಬದಿ ಹೋಗ್ತಿರ್ತಕ್ಕಂಥ ಜನರಿಗೆ ಹಾಗೂ ಸಾರ್ವಜನಿಕರಿಗಾಗಿ ತಂಪಾದ ನೀರಿನ ವ್ಯವಸ್ಥೆ ಮಾಡಿರ್ತಾರೆ. ಮತ್ತು ಇವತ್ತಿನ ದಿವಸ ಶರಣಬಸವೇಶ್ವರ ಜಾತ್ರೆ ಇದ್ದ ಕಾರಣ ಸಾಕಷ್ಟು ಜನ ಪಾದಯಾತ್ರೆ ಹೋಗ್ತಾ ಇದ್ದಾರೆ. ಅವರಿಗೂ ಕೂಡ ಅವರು ಕೂಡ ಸದುಪಯೋಗ ಪಡ್ಕೋಬೇಕು ಅಂತ ಹೇಳಿ ಅವರ ಒಂದು ಉದ್ದೇಶದಿಂದ ಈ ಒಂದು ತಂಪಾದ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆ ಈ ಭಾಗದ ಎಲ್ಲ ಸಾರ್ವಜನಿಕರ ಸಾರ್ವಜನಿಕರ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಇಲ್ಲ ಇಲ್ಲ ರೈಟ್.
ಇದೇ ರೀತಿ ಮುಂದೆ ಎರಡು ಮೂರು ತಿಂಗಳವರೆಗೆ ನೀರಿನ ವ್ಯವಸ್ಥೆ ಮಾಡ್ ಮಾಡೋರಿದ್ದಾರೆ. ಎಲ್ಲ ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಅವರ ಪರವಾಗಿ ಸ್ವಾಗತಿಸ್ತೇನೆ.
ನಿಮ್ಮ ಹೆಸರು ಹೇಳಿ ಸರ್.
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಡಾಂಗಿ ಅಂತೇಳಿ ಪೇಡ್ಸಿರು.
ಓಕೆ.
ಕಾರ್ಯಕ್ರಮದಲ್ಲಿ ಗುರುನಾಥ್ ದೇಸಾಯಿ, ಮಲ್ಲಿಕಾರ್ಜುನ್ ಡಾಂಗೆ, ಪೇಟ್ಶಿರೂರ್ ಬಸಯ್ಯ ಮಠಪತಿ, ಕಮಲಾಪುರ್ ರಾಮಚಂದ್ರ ವಿಶ್ವಕರ್ಮ, ವೀರೇಶ್ ಪಟ್ಟಣ್, ನೀಲಕಂಠ ದಂಡೋತಿ, ಅಭಯ್ ಕುಮಾರ್ ಗಿರಿಮಲ್ಲ, ಅಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇನ್ನಿತರರು ಹಾಜರಿದ್ದರು. Bureau report, R J thirty two Kannada news, Kalaburagi.